ನಮಸ್ಕಾರ, Bharavase ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವು ನಮ್ಮ ಚಾನಲಲ್ಲಿ ನಾವು ವರ್ಕ್ಶಾಪ್ ಮಾಡೋದ್ರ ಬಗ್ಗೆ, ಅಂದರೆ ನಮ್ಮ ಕಾರ್ಯಾಗಾರಗಳ ಬಗ್ಗೆ ಹೇಳಿದ್ವಿ. ಅದೇ ದಿನ ನನಗೆ ಆರ್ಯ ಸಮಾಜದಿಂದ, ವಿ ವಿ ಪುರಂನ ಆರ್ಯ ಸಮಾಜ, ಅಲ್ಲಿ ಶ್ರೀಯುತ ಬಾಲಾಜಿಯವರು ಕಾರ್ಯದರ್ಶಿಗಳು, ಅವರು ಫೋನ್ ಮಾಡಿದರು. ಮೇಡಮ್, ನೀವೇನಾದರೂ ಕಾರ್ಯಾಗಾರ ಮಾಡೋದಾದರೆ ನಾವು ನಿಮಗೆ ಜಾಗ ಕೊಡ್ತೀವಿ ಅಂತ. ನನಗೆ ತಕ್ಷಣ ಅನಿಸಿದ್ದು, ನಮ್ಮ ಸುತ್ತಲೂ ಎಷ್ಟೊಂದು ಒಳ್ಳೆಯ ಸಂಗತಿಗಳಿವೆ, ನಮ್ಮ ಸುತ್ತಲೂ ಎಷ್ಟೊಂದು ಒಳ್ಳೆಯ ವ್ಯಕ್ತಿಗಳಿದ್ದಾರೆ, ನಮ್ಮ ಸುತ್ತಲೂ ಎಷ್ಟೊಂದು ಒಳ್ಳೆಯ ಘಟನೆಗಳು ನಡೀತಾ ಇರುತ್ತೆ. ಆದರೆ ನಮ್ಮ ಮನಸ್ಸಿಗೆ ಮಾತ್ರ ನಕಾರಾತ್ಮಕತೆಯನ್ನು, ನೆಗೆಟಿವ್ ಆಗಿರೋದನ್ನು ಫೋಕಸ್ ಮಾಡಿ ಅಭ್ಯಾಸ ಆಗೋಗಿರುತ್ತೆ. ಒಂದು ಒಳ್ಳೆಯ ಕೆಲಸ ಯಾರಾದರೂ ಮಾಡ್ತೀವಿ ಅಂತ ಹೇಳಿದ್ರೆ ಅದಕ್ಕೆ ಎಷ್ಟೊಂದು ಜನ ಕೈಗೂಡಿಸ್ತಾರೆ, ಒಳ್ಳೆಯ ಸಂಗತಿಗಳಿಗೆ ಎಷ್ಟೊಂದು ಉತ್ತೇಜನ ಸಿಗತ್ತೆ. ಆದರೂ ನಮ್ಮ ಮನಸ್ಸು ಯಾಕೆ ನಕಾರಾತ್ಮಕವಾದದ್ದನ್ನೇ ಹೀಗೆ ಬಯಸತ್ತೆ, ಹೀಗೆ ಹಿಡಿಯತ್ತೆ? ಯಾಕೆಂದರೆ ಅದು ಮನಸ್ಸಿನ ಗುಣ, ಯಾರಿಗೂ ಹೊರತಾಗಿಲ್ಲ ಇದು. ಮನಸ್ಸಿಗೆ ನಕಾರಾತ್ಮಕತೆಯ ಕುರಿತಾದಂತಹ ಒಂದು ಬಯಾಸಿಸ್ ಇದೆಯಲ್ಲ, ಅಂದರೆ ನಕಾರಾತ್ಮಕತೆಯ ಕಡೆಗೆ ಅದು ವಾಲೋದಿದೆಯಲ್ಲ, ಇದು ಮನಸ್ಸಿನ ಗುಣ, ಮನಸ್ಸಿನ ಸಹಜ ಗುಣ. ನಾವು ಬದುಕುಳಿಯೋದಕ್ಕಾಗಿಯೇ ನಿರ್ಮಿತವಾದಂತಹ ಮನಸ್ಸಿನ ಶಕ್ತಿ ಅದು. ಹೌದು, ಇದು ಎಲ್ರಿಗೂ ಇದೆ, ನನಗಿದೆ, ನಿಮಗಿದೆ, ಪ್ರತಿಯೊಬ್ಬರಿಗೂ ಇದೆ. ಓಹ್, ಹಾಗಾದರೆ ಇದೆಲ್ಲವೂ ಗೊತ್ತು. Bharavase ಚಾನಲನ್ನು ರೆಗ್ಯುಲರ್ ಆಗಿ ನೋಡ್ತಾ ಇರುವಂತಹ ನೀವು, ನಮ್ಮ ಪ್ರಾಫಿಟ್ ಪ್ಲಸ್ ಪತ್ರಿಕೆಯನ್ನು ಓದುತ್ತಾ ಇರುವಂತಹ ಪ್ರತಿಯೊಬ್ಬರಿಗೂ ನಕಾರಾತ್ಮಕತೆ ಅನ್ನೋದು ಮನಸ್ಸಿನ ಸಹಜವಾದ ಗುಣ ಅನ್ನೋದು ಗೊತ್ತಾಗೋಗಿದೆ. ಹೌದು, ನಕಾರಾತ್ಮಕತೆಯನ್ನು ಈಗ ಹೋಗಲಾಡಿಸಿಕೊಳ್ಳಲೇಬೇಕು. ಯಾಕೆ? ನಾವು ಸಕಾರಾತ್ಮಕವಾಗಿದ್ದಾಗ, ನಾವು ತುಂಬ ಪಾಸಿಟಿವ್ ಆಗಿದ್ದಾಗ ಹೆಚ್ಚು ಉಲ್ಲಾಸದಿಂದಿರ್ತೀವಿ, ಹೆಚ್ಚು ಸಂತೋಷದಿಂದಿರ್ತೀವಿ, ಹೆಚ್ಚು ಖುಷಿಯಿಂದಿರ್ತೀವಿ. ಒಂದು ಲವಲವಿಕೆಯ ವಾತಾವರಣ ನಮ್ಮ ಸುತ್ತಲೂ ಇದ್ದ ಹಾಗೆ ಅನಿಸುತ್ತೆ. ಅಂದರೆ ಇದು ನಮಗೆ ಯಾವಾಗಲೂ ಇರಲಪ್ಪ ಅಂತ ಅನಿಸ್ತಿರುತ್ತೆ. ಆದರೆ ಹಾಗೆ ಇಲ್ಲ, ಆವಾಗೋ ಇವಾಗೋ ಇಂತಹ ಒಂದು ಮನಸ್ಥಿತಿ ಇರುತ್ತೆ. ಆದರೆ ಬಹುತೇಕ ಸಂದರ್ಭಗಳಲ್ಲಿ ನಮ್ಮ ಮನಸ್ಸು ನೆಗೆಟಿವ್ ಆದದ್ದನ್ನೇ ಫೋಕಸ್ ಮಾಡುತ್ತೆ. ಹೌದು, ಈ ನೆಗೆಟಿವ್ ಆದದ್ದನ್ನೇ ಫೋಕಸ್ ಮಾಡುವ ನಮ್ಮ ಮನಸ್ಸನ್ನು ಪಾಸಿಟಿವ್ ಕಡೆಗೆ ಕರ್ಕೊಂಡು ಬರೋದು ಹೇಗೆ? ಇದು ಮುಂದಿನ ಪ್ರಶ್ನೆ. ಎಲ್ರಿಗೂ ಗೊತ್ತಾಯಿತು, ನೆಗೆಟಿವ್ ಆಗಿದ್ದನ್ನು ಮನಸ್ಸು ಫೋಕಸ್ ಮಾಡುತ್ತೆ ಅಂತ ಗೊತ್ತಾಯಿತು, ಅದು ಮನಸ್ಸಿನ ಸಹಜ ಗುಣ ಅನ್ನೋದು ಗೊತ್ತಾಯಿತು. ಆದರೆ ಈಗ ನಾವು ಪಾಸಿಟಿವ್ ಆಗಿದ್ದನ್ನು ಫೋಕಸ್ ಮಾಡೋದು ಹೇಗೆ? ಅಯ್ಯೋ, ನೆಗೆಟಿವ್ ತೆಗೆದ, ಪಾಸಿಟಿವ್ ಹಾಕದ, ಅಷ್ಟೇ. ಅಷ್ಟು ಸುಲಭ ಆಗಿದ್ದರೆ ಇದನ್ನು ಇಷ್ಟೆಲ್ಲ ಹೇಳೋ ಅಗತ್ಯತೆಯೇ ಇರಲಿಲ್ಲ. ಹೌದು, ನಕಾರಾತ್ಮಕತೆ ಅತ್ಯಂತ ಸಹಜವಾದದ್ದು. ಆ ನಕಾರಾತ್ಮಕತೆಯನ್ನು ತೆಗೆದು ಸಕಾರಾತ್ಮಕತೆಯನ್ನು ನಾವು ತುಂಬಬೇಕಾಗಿದೆ. ಹೇಗೆ ತುಂಬಬೇಕು? ಛೇ, ಯಾಕಾದರೂ ಈ ನಕಾರಾತ್ಮಕತೆ ಬರ್ತಾ ಇದೆಯೋ ಅಂದ್ಕೊಂಡ್ಬಿಟ್ರೆ ಅದು ಇನ್ನೂ ವೇಗವಾಗಿ ಬರ್ತಾ ಇರುತ್ತೆ. ಖಂಡಿತ ಹೌದು. ಛೇ, ಇದು ಬರಬಾರ್ದಿತ್ತು ಅಂತ ಅದನ್ನು ಪ್ರತಿರೋಧಿಸಿದ್ರೆ ಇನ್ನೂ ಜಾಸ್ತಿ ಬರುತ್ತೆ. ಈಗ ನಕಾರಾತ್ಮಕತೆ ಬಂದಿದ್ದು ನಮಗೆ ಗೊತ್ತಾಗಿದೆ. ನಾನು ಇನ್ನೊಂದು ಉದಾಹರಣೆ ಮೂಲಕ ಕೊಡ್ತೀನಿ. ಸಾಮಾನ್ಯವಾದ ಎಲ್ಲರ ಜೀವನದಲ್ಲಿಯೂ ನಡೆಯುವಂಥ ಒಂದು ಉದಾಹರಣೆ ಇದು. ಸ್ವಲ್ಪ ದೊಡ್ಡ ಪ್ರಮಾಣದಲ್ಲಿರ್ಬೋದು, ಕಡಿಮೆ ಪ್ರಮಾಣದಲ್ಲಿ ಇರ್ಬೋದು, ಈ ಘಟನೆಯಲ್ಲಿರ್ಬೋದು, ವ್ಯಕ್ತಿಗಳಲ್ಲಿ ಇರ್ಬೋದು. ನಾನು ಒಂದು ವ್ಯಕ್ತಿಯ ಉದಾಹರಣೆಯನ್ನು ಕೊಟ್ಟು ಹೇಳ್ತೀನಿ. ಈಗ ಆಫೀಸ್ನಲ್ಲೋ, ಮನೆಯಲ್ಲಿಯೋ, ಸುತ್ತಮುತ್ತಲಲ್ಲೋ, ಪರಿಚಿತರಲ್ಲೋ, ಸ್ನೇಹಿತರಲ್ಲೋ, ಬಂಧುಗಳಲ್ಲೋ ಯಾರೋ ಒಬ್ಬ ವ್ಯಕ್ತಿಯ ಬಗ್ಗೆ ನಮಗೆ ಒಂದು ಕಿರಿಕಿರಿಯ ಭಾವನೆ ಉಂಟಾಗಿದೆ, ಒಂದು ಬೇಸರ ಉಂಟಾಗಿದೆ, ಒಂದು ಸ್ವಲ್ಪ ನೆಗೆಟಿವ್ ಆಗಿ ಅವರ ಬಗ್ಗೆ ನಮ್ಮ ಮನಸ್ಸು ಯೋಚಿಸ್ತಾ ಇದೆ. ಅದಕ್ಕೆ ಕಾರಣ ಏನೇ ಇರ್ಬೋದು, ಅದಕ್ಕೆ ಯಾವುದೋ ಟ್ರಿಗರ್ ಇರುತ್ತೆ. ಅವರು ಯಾವುದೋ ಸಂದರ್ಭದಲ್ಲಿ ನಮ್ಮನ್ನು ಅವಮಾನಿಸಿರಬಹುದು, ಸರಿಯಾಗಿ ಮಾತಾಡಿಸದೆ ಹೋಗಿರ್ಬೋದು, ಏನೋ ಒಂದು ಹೇಳಿರಬಹುದು, ಅದು ನಮ್ಗೆ ಸರಿ ಬರದೇ ಹೋಗಿರ್ಬೋದು. ಇವೆಲ್ಲ ಒಂದು ಟ್ರಿಗರ್ ಆಗಿರುತ್ತೆ. ನಮ್ಮ ಮನಸ್ಸು ಅವರ ಕುರಿತಾಗಿ ನಕಾರಾತ್ಮಕವಾದಂಥ ಒಂದು ಆಲೋಚನೆ ಮಾಡೋದಕ್ಕೆ ಶುರು ಮಾಡಿಬಿಡುತ್ತೆ. ಏನು, ಅವರ ಸ್ವಭಾವನೆ ಹಾಗೆ, ಅವ್ರಿಗೆ ನಾನು ಕಂಡ್ರೆ ಆಗಲ್ಲ, ಅವ್ರು ನೋಡು ಹೇಗಿದ್ದಾರೆ ಅಂತ, ಈ ಥರದಿಂದ ಒಂದು ನೆಗೆಟಿವ್ ಕಾಮೆಂಟ್ಸು ನಮ್ಮ ಮನಸ್ಸಿನಲ್ಲಿ ಬರೋದಕ್ಕೆ ಶುರುವಾಗೋಗುತ್ತೆ. ಮನಸ್ಸಿನಲ್ಲಿಯೇ, ಮತ್ತೆ ಅದನ್ನು ನಾವೇನು ವ್ಯಕ್ತಪಡಿಸಲ್ಲ, ಮನಸ್ಸಿನಲ್ಲೇ ಬರೋದಕ್ಕೆ ಶುರುವಾಯಿತು. ಈ ಮನಸ್ಸಿನಲ್ಲೇ ಬರೋದಕ್ಕೆ ಶುರುವಾಗಿದ್ದು ನಮಗೆ ಅರ್ಥ ಆಗೋಕ್ಕೂ ಶುರುವಾಯಿತು. ಓ, ನಾನು ಅವ್ರ ಬಗ್ಗೆ ತುಂಬ ನೆಗೆಟಿವ್ ಆಗಿ ಯೋಚನೆ ಮಾಡ್ತಾ ಇದ್ದೀನಿ, ಅಷ್ಟೊಂದು ನೆಗೆಟಿವ್ ಆಗಿ ಯೋಚನೆ ಮಾಡೋ ಅಗತ್ಯತೆ ಇರಲಿಲ್ಲ. ಈಗ ನೆಗೆಟಿವ್ ಆಗಿ ಯೋಚನೆ ಮಾಡೋದ್ರಿಂದ ನಂಗೆ ಮನಸ್ಸಿಗೆ ಕಿರಿಕಿರಿ ಆಗ್ತಾಯಿದೆ, ಇದಿಷ್ಟು ಗೊತ್ತಾಯಿತು. ಈಗ ನಮ್ಮ ಮನಸ್ಸಿಗೆ ಹೇಳ್ಕೋಬೇಕು, ಅವ್ರ ಬಗ್ಗೆ ಅಷ್ಟೊಂದು ನೆಗೆಟಿವ್ ಆಗಿ ಯೋಚನೆ ಮಾಡ್ತಿದ್ದೀನಲ್ಲ, ಅಷ್ಟೊಂದೇನು ನೆಗೆಟಿವ್ ಅವರಿಲ್ಲ, ಬೇಕಾದಷ್ಟು ಒಳ್ಳೆಯ ಗುಣಗಳು ಅವರಲ್ಲಿ ಇದೆ. ಆ ಒಳ್ಳೆಯ ಗುಣವನ್ನು ನಾನು ಫೋಕಸ್ ಮಾಡೋದನ್ನು ಈಗ ರೂಢಿಸ್ಕೋಬೇಕು. ಅಂದರೆ ಮತ್ತೆ ಗಮನವಿಟ್ಟು ಕೇಳಿ, ಯಾಕಾದರೂ ಇಂಥ ನೆಗೆಟಿವ್ ಆಲೋಚನೆ ಬರ್ತಾ ಇದೆಯೋ, ಛೇ ನನಗೆ ಆಲೋ ನೆಗೆಟಿವ್ ಆಲೋಚನೆ ಬರಬಾರ್ದಿತ್ತು ಅಂತ ಬೇಸರಿಸೋದಲ್ಲ. ಹೌದು, ನೆಗೆಟಿವ್ ಆಲೋಚನೆ ಬಂತು, ಅದು ಗೊತ್ತಾಯಿತು. ಆದರೆ ಅವರ ಕುರಿತಾಗಿ ಪಾಸಿಟಿವ್ ಸಂಗತಿಗಳು ಇದೆಯಲ್ಲ, ಆ ಪಾಸಿಟಿವ್ ಸಂಗತಿಗಳನ್ನು ನಾನು ಹೆಚ್ಚು ಹೆಚ್ಚು ಹುಡುಕೋಣ. ಇದು ಯೂಟ್ಯೂಬಲ್ಲಿ ಏನಾದ್ರು ಸರ್ಚ್ ಕೊಟ್ಟರೆ ಒಂದು ಸರ್ಚಿಗೆ ಸಾವಿರಾರು ಮಾಹಿತಿಗಳು ಬರುತ್ತಲ್ಲ, ಹಾಗೆ ಈಗ ನಮ್ಮ ಮನಸ್ಸಿಗೆ ಪಾಸಿಟಿವ್ ಸರ್ಚ್ ಕೊಟ್ಬಿಡೋದು. ಯಾವಾಗ ನೆಗೆಟಿವ್ ಆದಂಥ ಆಲೋಚನೆಗಳು ಬರುತ್ತೋ, ಯಾವಾಗ ನಕಾರಾತ್ಮಕವಾದಂಥ ಘಟನೆಗಳನ್ನೇ ಮನಸ್ಸು ಹುಡುಕ್ತಾ ಇದೆಯೋ, ಆಗ ಅದೇ ಜಾಗದಲ್ಲಿ ಪಾಸಿಟಿವ್ ಆದದ್ದು ಬರೋದರ ಹಾಗೆ ನಾವು ಎಚ್ಚರಿಕೆ ವಹಿಸಬೇಕು. ಇದು ಹೇಗೆ ಅಂದರೆ, ಮಗುವನ್ನು ಲಾಲಿಸಿ ಪಾಲಿಸಿ ಹೇಳಿದ ಹಾಗೆ. ಒಂದು ಮಗು ಒಂದೇನೋ ಒಂದು ಮಾಡಿರುತ್ತೆ, ಅದನ್ನು ತೋರಿಸಿರುತ್ತೆ, ನೋಡು ನಾನು ಹೀಗೆ ಮಾಡಿದೆ ಅಂತ. ಅದು ಸರಿ ಇರಲ್ಲ. ನಾವು ತಕ್ಷಣ ಇದು ಸರಿ ಇಲ್ಲ, ಹೀಗಲ್ಲ ಅಂದ್ಬಿಟ್ರೆ ಮನಸ್ಸು ಕುಗ್ಗೋಗುತ್ತೆ ಮಗುವಿಂದು ಕೂಡ. ನಮ್ಮ ಮನಸ್ಸು ಹಾಗೇನೆ ಹೇಳ್ತಾ ಇದೆ, ಅದು ನಕಾರಾತ್ಮಕವಾದ ಅಂಶಗಳನ್ನು ನಮ್ಮ ಎದುರು ತಂತಂದು ಇಡ್ತಾ ಇದೆ. ಅದೇ ಮನಸ್ಸಿಗೆ ಹೇಳೋಣ, ನೋಡು ಹೀಗೂ ಯೋಚನೆ ಮಾಡ್ಬೋದಲ್ಲ, ನೋಡು ಹೀಗೂ ಇದೆಯಲ್ಲ, ಈ ಥರದಿಂದ ಭಾವಿಸಬಹುದಲ್ಲ, ಹೀಗೂ ನೋಡು ಅಂತ. ಮಗು ಏನಾದರೂ ಮಾಡಿದಾಗ ತಕ್ಷಣ ಸರಿ ಇಲ್ಲ, ಹೀಗೆ ಮಾಡಬೇಡ ಅಂತ ಅನ್ನುವ ಬದಲು ನೋಡು ಹೀಗೂ ಮಾಡ್ಬೋದಲ್ಲ, ಹೀಗಿದ್ರೂ ಚೆನ್ನಾಗಿರುತ್ತೆ ಅಲ್ಲ ಅಂದಾಗ ಮಗುಗೆ ಓ ಹೌದು ಹೌದು ಅಂತ ಅನಿಸುತ್ತಲ್ಲ. ಅದೇ ರೀತಿ ಮನಸ್ಸು. ಮನಸ್ಸಿನಲ್ಲಿ ನಕಾರಾತ್ಮಕವಾದಂಥ ವಿಚಾರ ಬಂದರೆ ಯಾವುದರ ಕುರಿತಾಗಿಯೂ, ಯಾವುದಾದ್ರೂ ಘಟನೆಗಳ ಬಗ್ಗೆ, ವ್ಯಕ್ತಿಗಳ ಬಗ್ಗೆ, ಸಂಗತಿಗಳ ಬಗ್ಗೆ ಅಥವಾ ನಮ್ಮ ಬಗ್ಗೆನೇ ಬಂದಾಗ ಅದೇ ಘಟನೆಯನ್ನು, ಅದೇ ಸಂದರ್ಭವನ್ನು ನೋಡು ಹೀಗೂ ನೋಡ್ಬೋದಲ್ಲ, ಹೀಗೂ ಆಗಬಹುದಲ್ಲ, ಈ ರೀತಿ ಯಾಕೆ ಯೋಚನೆ ಮಾಡಬಾರ್ದು ಅಂತ ಮಗುವಿಗೆ ರಮಿಸಿದ ಹಾಗೆ ರಮಿಸಿ ಕೇಳಿದ್ರೆ ಹೌದು ಅಂತ ಅದೇ ಮನಸ್ಸು ಅದೇ ವಿಚಾರದ ಬಗ್ಗೆ ಯಾವ ಸಕಾರಾತ್ಮಕ ಅಂಶಗಳನ್ನು ನಮಗೆ ಕೊಡಬಹುದು ಅನ್ನೋ ಹುಡುಕಾಟಕ್ಕೆ ಶುರುವಾಗತ್ತೆ. ಖಂಡಿತ ಹೌದ್ರಿ, ಪ್ರಯೋಗ ಮಾಡಿ ನೋಡಿ ಬೇಕಾದರೆ. ನಾನು ನನ್ನ ಅನುಭವದಿಂದಲೇ ಇದನ್ನು ಕಂಡುಕೊಂಡೆ. ಯಾವಾಗ ನಕಾರಾತ್ಮಕತೆಗಳು ನಮ್ಮ ಒಳಗೆ ನುಸುಳಕ್ಕೆ ಶುರುವಾಗುತ್ತೋ ಆಗ ಅದನ್ನು ಬಲವಾಗಿ ತಳ್ಳಿದ್ರೆ, ರೆಸಿಸ್ಟ್ ಮಾಡಿದ್ರೆ, ಪ್ರತಿರೋಧ ಮಾಡಿದ್ರೆ ಅದಿನ್ನೂ ಜೋರಾಗಿ ಮತ್ತೆ ವಾಪಸ್ ಬರೋಕ್ಕೆ ಶುರು ಮಾಡುತ್ತೆ. ಅದರ ಬದಲು ಬಂದಿದ್ದು ಗೊತ್ತಾಯಿತು, ಇದನ್ನು ಹೀಗೂ ತಿರುಗಿಸಬಹುದಲ್ಲ ಅನ್ನುವ ಒಂದು ಆಯ್ಕೆಯನ್ನು ಅದೇ ಮನಸ್ಸಿಗೆ ಕೊಟ್ಟಾಗ ಅದೇ ಮನಸ್ಸು ಆ ನಿಟ್ಟಿನಲ್ಲಿ ಯೋಚನೆ ಮಾಡುತ್ತೆ. ಆಗ ನಾವು ಯಾವುದನ್ನು ಹೇಗೆ ಅಂದುಕೊಂಡಿದ್ವೋ ಅದೇ ಬದಲಾಗಿ ಬಿಡುತ್ತೆ. ಇದನ್ನೇ ದೃಷ್ಟಿಕೋನದ ಬದಲಾವಣೆ ಅಂತ ಕರೆದ್ವಿ, ಸಕಾರಾತ್ಮಕತೆ ಎಡೆಗಿನ ಆಲೋಚನೆ ಅಂತ ಕರೆದ್ವಿ, ಎಂಥ ಸಂದರ್ಭದಲ್ಲಿಯೂ ಮತ್ತೆ ಮತ್ತೆ ಪುಟಿದೇಳುವ ಶಕ್ತಿ ಅಂತ ಕರೆದ್ವಿ. ಹೇಗೆ ಕರೆದ್ರೂ ಉದ್ದೇಶ ಒಂದೇ, ನಕಾರಾತ್ಮಕತೆಯಿಂದ ನಮ್ಮ ಮನಸ್ಸನ್ನು ಸಕಾರಾತ್ಮಕತೆಯೆಡೆಗೆ ಕರ್ಕೊಂಡು ಬರೋದು. ಅದು ಸಾಧ್ಯ ಆಗೋದು ನಮ್ಮಿಂದಲೇ, ನಮ್ಮ ಪ್ರಯತ್ನದಿಂದಲೇ, ನಮ್ಮ ಬಗ್ಗೆ ಇರುವ ನಮ್ಮ ಅರಿವಿನಿಂದಲೇ. Bharavase ಇಂತಹ ಹಲವು ರೀತಿಯಿಂದ ನಮ್ಮನ್ನೇ ನಾವು ಅರಿಯುವ ನಿಟ್ಟಿನಲ್ಲಿ ಪ್ರಯತ್ನ ಪಡ್ತಾ ಇದೆ. ನಿಮ್ಮೆಲ್ಲರ ಸಹಕಾರದಿಂದ ಬಹಳಷ್ಟು ಜನ ನಮ್ಮ ಚಾನಲನ್ನು ನೋಡೋ ಹಾಗಾಗಿದೆ, ಸಬ್ಸ್ಕ್ರೈಬ್ ಕೂಡ ಮಾಡ್ತಾ ಇದ್ದಾರೆ, ಶೇರ್ ಕೂಡ ಮಾಡ್ತಾ ಇದ್ದಾರೆ. ನೀವು ಇನ್ನಷ್ಟು ಜನರಿಗೆ ಇದನ್ನು ತಲುಪಿಸಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಸಿ ಹಾಗೂ ಬಹಳಷ್ಟು ಮಾಹಿತಿಗಳನ್ನು ಇಲ್ಲಿ ಕೊಡ್ತಾ ಇರುವುದನ್ನು ಇನ್ನಷ್ಟು ಜನರ ಜೊತೆಗೆ ಹಂಚಿಕೊಳ್ಳಿ. ನಮಸ್ಕಾರ.